ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಆಂಧ್ರ ಪ್ರದೇಶ ರಾಜ್ಯದ 2012ರಲ್ಲಿ ನಡೆದಂತಹ TET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ವಿಕಾಸದ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಸಮಯಕ್ಕೆ ತಕ್ಕಂತೆ ಬದಲಾಗುವುದು. ವಿಕಾಸದ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಸಮಯಕ್ಕೆ ತಕ್ಕಂತೆ ಬದಲಾಗುವುದು. ಆಪ್ಷನ್ ಎ ಮಮತೆ, ಆಪ್ಷನ್ ಬಿ ನಂಬಿಕೆ, ಆಪ್ಷನ್ ಸಿ ಗೌರವ, ಆಪ್ಷನ್ ಡಿ ಈ ಎಲ್ಲವೂ ಅಂತ ಇದೆ. ವಿಕಾಸದ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಸಮಯಕ್ಕೆ ತಕ್ಕಂತೆ ಬದಲಾಗುವುದು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಈ ಎಲ್ಲವೂ. ಮಮತೆ, ನಂಬಿಕೆ, ಗೌರವ ಇವುಗಳು ಸಮಯಕ್ಕೆ ತಕ್ಕಂತೆ ಬದಲಾಗುವಂತಹ ಗುಣಗಳಾಗಿರ್ತವೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ನವೀನ, ಸ್ವಂತ ಮತ್ತು ಉಪಯುಕ್ತವಾಗುವ ಯೋಚನೆ ಅಥವಾ ಪರಿಕಲ್ಪನೆಯನ್ನು ಉತ್ಪಾದಿಸುವ ಯೋಚನಾ ಪ್ರಕ್ರಿಯೆ. ನವೀನ, ಸ್ವಂತ ಮತ್ತು ಉಪಯುಕ್ತವಾಗುವ ಯೋಚನೆ ಅಥವಾ ಪರಿಕಲ್ಪನೆಯನ್ನು ಉತ್ಪಾದಿಸುವ ಯೋಚನಾ ಪ್ರಕ್ರಿಯೆ ಯಾವುದು ಅಂತ ನೋಡೋಣ. ಆಪ್ಷನ್ ಎ ಸೃಜನಶೀಲತೆ, ಆಪ್ಷನ್ ಬಿ ಆವಿಷ್ಕಾರ, ಆಪ್ಷನ್ ಸಿ ಬುದ್ಧಿಶಕ್ತಿ, ಆಪ್ಷನ್ ಡಿ ಅಭಿಕ್ಷಮತೆ. ನವೀನ, ಸ್ವಂತ ಮತ್ತು ಉಪಯುಕ್ತವಾಗುವ ಯೋಚನೆ ಅಥವಾ ಪರಿಕಲ್ಪನೆಯನ್ನು ಉತ್ಪಾದಿಸುವ ಯೋಚನಾ ಪ್ರಕ್ರಿಯೆ ಯಾವುದು ಅಂತ ಹೇಳಿದ್ರೆ ಸೃಜನಶೀಲತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಪಾಲಕರಿಂದ ಅವರ ಪೀಳಿಗೆಗೆ ವಿಶೇಷ ಗುಣಗಳು ವರ್ಗಾವಣೆಯಾಗುವುದನ್ನು ಈ ಹೆಸರಿನಿಂದ ಕರೆಯುವರು. ಪಾಲಕರಿಂದ ಅವರ ಪೀಳಿಗೆಗೆ ವಿಶೇಷ ಗುಣಗಳು ವರ್ಗಾವಣೆಯಾಗುವುದನ್ನು ಈ ಹೆಸರಿನಿಂದ ಕರೆಯುವರು. ಆಪ್ಷನ್ ಎ ಪರಿಸರ, ಆಪ್ಷನ್ ಬಿ ಗುಣಾಣುಗಳು, ಆಪ್ಷನ್ ಸಿ ಅನುವಂಶೀಯತೆ, ಆಪ್ಷನ್ ಡಿ ಸಮಸ್ಥಿತಿ. ಪಾಲಕರಿಂದ ಅವರ ಪೀಳಿಗೆಗೆ ವಿಶೇಷ ಗುಣಗಳು ವರ್ಗಾವಣೆಯಾಗುವುದನ್ನು ಅನುವಂಶೀಯತೆ ಅಂತ ಕರೆಯುತ್ತಾರೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಯಾವ ಸಿದ್ಧಾಂತವು ಮಗುವಿನ ಬೌದ್ಧಿಕ ವಿಕಾಸದ ನಾಲ್ಕು ಹಂತಗಳನ್ನು ಬ್ರಾಕೆಟಲ್ಲಿ ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ ಹಾಗೂ ಔಪಚಾರಿಕ ಕಾರ್ಯಗಳ ಹಂತ ಒಳಗೊಂಡಿದೆ ಅಂತ. ಯಾವ ಸಿದ್ಧಾಂತವು ಮಗುವಿನ ಬೌದ್ಧಿಕ ವಿಕಾಸದ ನಾಲ್ಕು ಹಂತಗಳನ್ನು ಒಳಗೊಂಡಿದೆ? ಆ ನಾಲ್ಕು ಹಂತಗಳು ಯಾವ್ಯಾವುದು ಅಂತ ಹೇಳಿದ್ರೆ ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ ಹಾಗೂ ಔಪಚಾರಿಕ ಕಾರ್ಯಗಳ ಹಂತ. ಈ ಹಂತಗಳನ್ನು ಒಳಗೊಂಡಿರುವ ಸಿದ್ಧಾಂತ ಯಾವುದು ಅಂತ ಇಲ್ಲಿ ಪ್ರಶ್ನೆ ಇರೋದು. ಆಪ್ಷನ್ ಎ ಎರಿಕ್ಸನ್ ರವರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ.
ಆಪ್ಷನ್ ಬಿ ಫ್ರಾಯ್ಡ್ರವರ ಮನೋಲೈಂಗಿಕ ವಿಕಾಸ ಸಿದ್ಧಾಂತ, ಆಪ್ಷನ್ ಸಿ ಪಿಯಾಜೆಯವರ ಬೌದ್ಧಿಕ ವಿಕಾಸ ಸಿದ್ಧಾಂತ, ಆಪ್ಷನ್ ಡಿ ಕೊಹ್ಲ್ಬರ್ಗ್ರವರ ವಿಕಾಸ ಸಿದ್ಧಾಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಿಯಾಜೆಯವರ ಬೌದ್ಧಿಕ ವಿಕಾಸ ಸಿದ್ಧಾಂತವು ಈ ನಾಲ್ಕು ಹಂತಗಳನ್ನು ಒಳಗೊಂಡಿದೆ. ಐದನೇ ಪ್ರಶ್ನೆಯನ್ನು ನೋಡೋಣ. ವಿದ್ಯಾರ್ಥಿ ಕೇಂದ್ರಿತ ಕಲಿಕೆಯನ್ನು ಪಠ್ಯಕ್ರಮದಲ್ಲಿ ಅಳವಡಿಸುವುದರಿಂದ ಯಾವ ಉಪಯೋಗ ಆಗುವುದಿಲ್ಲ? ವಿದ್ಯಾರ್ಥಿ ಕೇಂದ್ರಿತ ಕಲಿಕೆಯನ್ನು ಪಠ್ಯಕ್ರಮದಲ್ಲಿ ಅಳವಡಿಸುವುದರಿಂದ ಯಾವ ಉಪಯೋಗ ಆಗುವುದಿಲ್ಲ? ಆಪ್ಷನ್ ಎ ವಿದ್ಯಾರ್ಥಿಗಳಲ್ಲಿ ಅಭಿಪ್ರೇರಣೆಯನ್ನು ಬಲಪಡಿಸುವುದು, ಆಪ್ಷನ್ ಬಿ ಸಮವಯಸ್ಕರ ಸಂವಹನ ಸುಧಾರಿಸುವುದು, ಆಪ್ಷನ್ ಸಿ ವಿದ್ಯಾರ್ಥಿ ಶಿಕ್ಷಕರ ಸಂಬಂಧ ಏರ್ಪಡುವುದು, ಆಪ್ಷನ್ ಡಿ ಅನ್ವೇಷಣಾ ಕಲಿಕೆಯನ್ನು ನಿಧಾನಗೊಳಿಸುವುದು. ವಿದ್ಯಾರ್ಥಿ ಕೇಂದ್ರಿತ ಕಲಿಕೆಯನ್ನು ಪಠ್ಯಕ್ರಮದಲ್ಲಿ ಅಳವಡಿಸುವುದರಿಂದ ಯಾವ ಉಪಯೋಗ ಆಗುವುದಿಲ್ಲ ಈ ಕೆಳಕಂಡವುಗಳಲ್ಲಿ ಅಂತ ಇರೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ವೇಷಣಾ ಕಲಿಕೆಯನ್ನು ನಿಧಾನಗೊಳಿಸುವುದು ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಆರನೇ ಪ್ರಶ್ನೆ, ಬುದ್ಧಿಶಕ್ತಿಯ ಯಾವ ಸಿದ್ಧಾಂತವು ಸಾಮಾನ್ಯ ಬುದ್ಧಿಶಕ್ತಿ ಜಿ ಹಾಗೂ ನಿರ್ದಿಷ್ಟ ಬುದ್ಧಿಶಕ್ತಿ ಎಸ್ಗಳು ಅಸ್ತಿತ್ವದಲ್ಲಿವೆ ಎಂದು ಪ್ರತಿಪಾದಿಸಿದವರು? ಬುದ್ಧಿಶಕ್ತಿಯ ಯಾವ ಸಿದ್ಧಾಂತವು ಸಾಮಾನ್ಯ ಬುದ್ಧಿಶಕ್ತಿ ಜಿ ಹಾಗೂ ನಿರ್ದಿಷ್ಟ ಬುದ್ಧಿಶಕ್ತಿ ಎಸ್ಗಳು ಅಸ್ತಿತ್ವದಲ್ಲಿವೆ ಎಂದು ಪ್ರತಿಪಾದಿಸಿದವರು? ಆಪ್ಷನ್ ಎ ಸಮೂಹಕಾರಕ ಸಿದ್ಧಾಂತ, ಆಪ್ಷನ್ ಬಿ ಗಿಲ್ಫೋರ್ಡ್ ರವರ ಬುದ್ಧಿಶಕ್ತಿ ಸಿದ್ಧಾಂತ, ಆಪ್ಷನ್ ಸಿ ಸ್ಪಿಯರ್ಮನ್ ರವರ ದ್ವಿಕಾರಕ ಸಿದ್ಧಾಂತ, ಆಪ್ಷನ್ ಡಿ ವರ್ನನ್ ರವರ ಶ್ರೇಣೀಕಾರಕ ಸಿದ್ಧಾಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಪಿಯರ್ಮನ್ ರವರ ದ್ವಿಕಾರಕ ಸಿದ್ಧಾಂತ. ಏಳನೇ ಪ್ರಶ್ನೆ, ದೃಶ್ಯಬಿಂಬ ಪರಿಕಲ್ಪನೆಗಳು ಸಂಕೇತ, ಚಿಹ್ನೆ, ಭಾಷೆ, ಸ್ನಾಯು ಚಟುವಟಿಕೆಗಳು ಹಾಗೂ ಮೆದುಳಿನ ಕಾರ್ಯಗಳನ್ನು ಒಳಗೊಂಡಿರುವುದು. ದೃಶ್ಯಬಿಂಬ ಪರಿಕಲ್ಪನೆಗಳು ಸಂಕೇತ, ಚಿಹ್ನೆ, ಭಾಷೆ, ಸ್ನಾಯು ಚಟುವಟಿಕೆಗಳು ಹಾಗೂ ಮೆದುಳಿನ ಕಾರ್ಯಗಳನ್ನು ಒಳಗೊಂಡಿರುವುದು. ಆಪ್ಷನ್ ಎ ಹೊಂದಾಣಿಕೆ ಪ್ರಕ್ರಿಯೆ, ಆಪ್ಷನ್ ಬಿ ಚಲನಾಕ್ರಿಯಾ ವಿಕಾಸ, ಆಪ್ಷನ್ ಸಿ ಸಮಸ್ಯೆ ಪರಿಹಾರ, ಆಪ್ಷನ್ ಡಿ ಯೋಚನಾ ಪ್ರಕ್ರಿಯೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಮಸ್ಯೆ ಪರಿಹಾರ.
ಎಂಟನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕಲಿಕಾ ಪ್ರಕ್ರಿಯೆಯ ಮೂಲ ವಸ್ತುವಲ್ಲ? ಇವುಗಳಲ್ಲಿ ಯಾವುದು ಕಲಿಕಾ ಪ್ರಕ್ರಿಯೆಯ ಮೂಲ ವಸ್ತುವಲ್ಲ? ಆಪ್ಷನ್ ಎ ಕಲಿಕಾಕಾರ, ಆಪ್ಷನ್ ಬಿ ಆಂತರಿಕ ಸ್ಥಿತಿಗಳು, ಆಪ್ಷನ್ ಸಿ ಪ್ರಚೋದನೆ, ಆಪ್ಷನ್ ಡಿ ಶಿಕ್ಷಕ. ಇವುಗಳಲ್ಲಿ ಯಾವುದು ಕಲಿಕಾ ಪ್ರಕ್ರಿಯೆಯ ಮೂಲ ವಸ್ತುವಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶಿಕ್ಷಕ. ಒಂಬತ್ತನೇ ಪ್ರಶ್ನೆ, ನಿರಂತರ ಸೂಕ್ತ ವಿಧಾನಗಳಿಂದ ವರ್ತನೆಯನ್ನು ರೂಪುಗೊಳಿಸುವ ಹಾಗೂ ಅಪೇಕ್ಷಿತ ವರ್ತನೆಗೆ ಹೆಚ್ಚು ಹತ್ತಿರವಿರುವ ಪ್ರತಿಕ್ರಿಯೆಗಳಿಗೆ ಪುನರ್ಬಲನ ನೀಡುವ ಸಿದ್ಧಾಂತ ಯಾವುದು? ನಿರಂತರ ಸೂಕ್ತ ವಿಧಾನಗಳಿಂದ ವರ್ತನೆಯನ್ನು ರೂಪುಗೊಳಿಸುವ ಹಾಗೂ ಅಪೇಕ್ಷಿತ ವರ್ತನೆಗೆ ಹೆಚ್ಚು ಹತ್ತಿರವಿರುವ ಪ್ರತಿಕ್ರಿಯೆಗಳಿಗೆ ಪುನರ್ಬಲನ ನೀಡುವ ಸಿದ್ಧಾಂತ ಯಾವುದು? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಸಾಂಪ್ರದಾಯಿಕ ಅನುಬಂಧ, ಆಪ್ಷನ್ ಬಿ ಸಾಧನದ ಅನುಬಂಧ, ಆಪ್ಷನ್ ಸಿ ಕ್ರಿಯಾಜನ್ಯ ಅನುಬಂಧ, ಆಪ್ಷನ್ ಡಿ ಸಾಮಾಜಿಕ ಕಲಿಕೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಕ್ರಿಯಾಜನ್ಯ ಅನುಬಂಧ. 10ನೇ ಪ್ರಶ್ನೆ, ಓರ್ವ ಪಾಲಕ ಗಮನಿಸಿದಂತೆ ತನ್ನ ಮಗುವಿನ ಒಂದು ಧನಾತ್ಮಕ ವಿಶೇಷ ಗುಣ ಆಧರಿಸಿ ತನ್ನ ಮಗುವಿನ ಎಲ್ಲ ಗುಣಗಳು ಧನಾತ್ಮಕ ಎಂದು ಊಹಿಸುವುದು ಒಳಗೊಂಡಿರುವ ಪ್ರಕ್ರಿಯೆ. ಓರ್ವ ಪಾಲಕ ಗಮನಿಸಿದಂತೆ ತನ್ನ ಮಗುವಿನ ಒಂದು ಧನಾತ್ಮಕ ವಿಶೇಷ ಗುಣ ಆಧರಿಸಿ ತನ್ನ ಮಗುವಿನ ಎಲ್ಲ ಗುಣಗಳು ಧನಾತ್ಮಕ ಎಂದು ಊಹಿಸುವುದು ಒಳಗೊಂಡಿರುವ ಪ್ರಕ್ರಿಯೆ. ಆಪ್ಷನ್ ಎ ಹ್ಯಾಲೋ ಪರಿಣಾಮ, ಆಪ್ಷನ್ ಬಿ ಹಾವಥ್ರೋನ್ ಪರಿಣಾಮ, ಆಪ್ಷನ್ ಸಿ ಪರಿಣಾಮ ನಿಯಮ, ಆಪ್ಷನ್ ಡಿ ವ್ಯತಿರಿಕ್ತ ಹ್ಯಾಲೋ ಪರಿಣಾಮ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹ್ಯಾಲೋ ಪರಿಣಾಮ ಅಥವಾ ಹ್ಯಾಲೋ ಎಫೆಕ್ಟ್. ಕನ್ನಡದಲ್ಲಿ ಪ್ರಭಾವಳಿ ಎಂಬ ಅರ್ಥವನ್ನು ನೀಡುತ್ತೆ. 11ನೇ ಪ್ರಶ್ನೆ, ರಮೇಶ ಮತ್ತು ಅಂಕಿತಾರವರು 120 ಎಂಬ ಸಮಾನ IQ ಹೊಂದಿರುವರು. ರಮೇಶ್ರವರು ಅಂಕಿತಾರವರಿಗಿಂತ 2 ವರ್ಷ ಚಿಕ್ಕವರು. ಒಂದು ವೇಳೆ ಅಂಕಿತಾರವರು 2 ವರ್ಷ ವಯಸ್ಸಿನವರಾಗಿದ್ದರೆ ರಮೇಶ್ರವರ ಮಾನಸಿಕ ವಯಸ್ಸು ಎಷ್ಟು ಅಂತ ಇಲ್ಲಿ ಪ್ರಶ್ನೆ ಇರೋದು. ಇಲ್ಲಿ ರಮೇಶ್ ಮತ್ತು ಅಂಕಿತಾರವರು ಸಮಾನ IQವನ್ನು ಹೊಂದಿದ್ದಾರೆ. ರಮೇಶ್ರವರು ಅಂಕಿತಾರವರಿಗಿಂತ 2 ವರ್ಷ ಚಿಕ್ಕವರು, ಆಯಿತಾ? ಮತ್ತು ಅಂಕಿತಾರವರು 2 ವರ್ಷ ವಯಸ್ಸಿನವರಾಗಿದ್ದರೆ ರಮೇಶ್ರವರ ಮಾನಸಿಕ ವಯಸ್ಸು ಎಷ್ಟು ಅಂತ ಕೊಟ್ಟಿದೆ. ಇದನ್ನು ನಾನು ನಿಮಗೆ ಹೋಮ್ವರ್ಕ್ ಅಂತ ಕೊಡ್ತಾ ಇದ್ದೀನಿ. ಇದಕ್ಕೆ ಉತ್ತರ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ 12ನೇ ಪ್ರಶ್ನೆಯನ್ನು ನೋಡೋಣ. ಇವುಗಳಲ್ಲಿ ಯಾವುದು ಅಸಂಗತ ಚಾಲಕವಲ್ಲ?
ಇವುಗಳಲ್ಲಿ ಯಾವುದು ಅಸಂಗತ ಚಾಲಕವಲ್ಲ? ಆಪ್ಷನ್ ಎ ವಯಸ್ಸು, ಆಪ್ಷನ್ ಬಿ ಲಿಂಗ, ಆಪ್ಷನ್ ಸಿ ವೈವಾಹಿಕ ಸ್ಥಿತಿ, ಆಪ್ಷನ್ ಡಿ ವಾಸಸ್ಥಳ. ಇವುಗಳಲ್ಲಿ ಯಾವುದು ಅಸಂಗತ ಚಾಲಕವಲ್ಲ ಅಂತ ಹೇಳಿದ್ರೆ ಆಪ್ಷನ್ ಸಿ ವೈವಾಹಿಕ ಸ್ಥಿತಿ. 13ನೇ ಪ್ರಶ್ನೆ, ಪ್ರಾಯೋಗಿಕ ಕಾರ್ಯಗಳಲ್ಲಿ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆಯನ್ನು ಅಳೆಯುವ ಸೂಕ್ತ ವಿಧಾನ. ಪ್ರಾಯೋಗಿಕ ಕಾರ್ಯಗಳಲ್ಲಿ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆಯನ್ನು ಅಳೆಯುವ ಸೂಕ್ತ ವಿಧಾನ. ಆಪ್ಷನ್ ಎ ಸಂದರ್ಶನ, ಆಪ್ಷನ್ ಬಿ ವೀಕ್ಷಣೆ, ಆಪ್ಷನ್ ಸಿ ಪ್ರಶ್ನಾವಳಿ, ಆಪ್ಷನ್ ಡಿ ಲಿಖಿತ ಪರೀಕ್ಷೆ. ಪ್ರಾಯೋಗಿಕ ಕಾರ್ಯಗಳಲ್ಲಿ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆಯನ್ನು ಅಳೆಯುವ ಸೂಕ್ತ ವಿಧಾನ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ವೀಕ್ಷಣೆ. 14ನೇ ಪ್ರಶ್ನೆ, ಬೋಧನೆಯಲ್ಲಿ ಕಲಿಕಾ ಸುಧಾರಣೆಯನ್ನು ಅವಲೋಕಿಸುವ ಮೌಲ್ಯಮಾಪನ ವಿಧಾನಕ್ಕೆ ಇರುವ ಹೆಸರು. ಬೋಧನೆಯಲ್ಲಿ ಕಲಿಕಾ ಸುಧಾರಣೆಯನ್ನು ಅವಲೋಕಿಸುವ ಮೌಲ್ಯಮಾಪನ ವಿಧಾನಕ್ಕೆ ಇರುವ ಹೆಸರು. ಆಪ್ಷನ್ ಎ ನೈದಾನಿಕ ಮೌಲ್ಯಮಾಪನ, ಆಪ್ಷನ್ ಬಿ ರೂಪಣಾತ್ಮಕ ಮೌಲ್ಯಮಾಪನ, ಆಪ್ಷನ್ ಸಿ ಲಿಖಿತ ಮೌಲ್ಯಮಾಪನ, ಆಪ್ಷನ್ ಡಿ ಸಂಕಲನಾತ್ಮಕ ಮೌಲ್ಯಮಾಪನ. ಬೋಧನೆಯಲ್ಲಿ ಕಲಿಕಾ ಸುಧಾರಣೆಯನ್ನು ಅವಲೋಕಿಸುವ ಮೌಲ್ಯಮಾಪನ ವಿಧಾನಕ್ಕೆ ಇರುವ ಹೆಸರು ಆಪ್ಷನ್ ಬಿ ರೂಪಾತ್ಮಕ ಅಥವಾ ರೂಪಣಾತ್ಮಕ ಮೌಲ್ಯಮಾಪನ. 15ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಒಂದು ಉತ್ತಮ ಪ್ರಬಂಧ ಮಾದರಿಯ ಪ್ರಶ್ನೆಯಾಗಿದೆ? ಇವುಗಳಲ್ಲಿ ಯಾವುದು ಒಂದು ಉತ್ತಮ ಪ್ರಬಂಧ ಮಾದರಿಯ ಪ್ರಶ್ನೆಯಾಗಿದೆ? ಆಪ್ಷನ್ ಎ ನ್ಯೂಟನ್ರವರ ಚಲನೆಯ ನಿಯಮಗಳನ್ನು ಚರ್ಚಿಸಿರಿ. ಆಪ್ಷನ್ ಬಿ ನ್ಯೂಟನ್ರವರ ಚಲನೆಯ ಮೂರು ನಿಯಮಗಳಲ್ಲಿ ಪ್ರತಿಯೊಂದನ್ನು ವಿವರಿಸಿ. ಆಪ್ಷನ್ ಸಿ ನ್ಯೂಟನ್ರವರ ಚಲನೆಯ ನಿಯಮಗಳು ಯಾವುವು? ಆಪ್ಷನ್ ಡಿ ನ್ಯೂಟನ್ರವರ ಚಲನೆಯ ನಿಯಮಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಟನ್ರವರ ಚಲನೆಯ ನಿಯಮಗಳನ್ನು ಚರ್ಚಿಸಿರಿ ಎಂಬುದು ಒಂದು ಉತ್ತಮ ಪ್ರಬಂಧ ಮಾದರಿಯ ಪ್ರಶ್ನೆಯಾಗಿದೆ. 16ನೇ ಪ್ರಶ್ನೆ, ವಿಶೇಷ ಅಗತ್ಯತೆಯುಳ್ಳ ಶಿಕ್ಷಣವನ್ನು ಎಂಥವರಿಗೆ ನೀಡಲಾಗುವುದು ಅಂತ ಇಲ್ಲಿ ಪ್ರಶ್ನೆ ಇರೋದು. ಆಪ್ಷನ್ ಎ ಅತಿ ವಿಶೇಷ ವ್ಯಕ್ತಿಗಳಿಗೆ ಕೊಡಲಾಗುವುದು. ಆಪ್ಷನ್ ಬಿ ನ್ಯೂನತೆ ಇರುವ ವ್ಯಕ್ತಿಗಳಿಗೆ ಕೊಡಲಾಗುವುದು. ಆಪ್ಷನ್ ಸಿ ಬುದ್ಧಿವಂತ ವ್ಯಕ್ತಿಗಳಿಗೆ ಕೊಡಲಾಗುವುದು. ಆಪ್ಷನ್ ಡಿ ಪ್ರತಿಭಾವಂತ ವ್ಯಕ್ತಿಗಳಿಗೆ ಕೊಡಲಾಗುವುದು. ವಿಶೇಷ ಅಗತ್ಯತೆಯುಳ್ಳ ಶಿಕ್ಷಣವನ್ನು ಯಾರಿಗೆ ಕೊಡಲಾಗುವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ನ್ಯೂನ್ಯತೆ ಇರುವ ವ್ಯಕ್ತಿಗಳಿಗೆ ಕೊಡಲಾಗುವುದು.
17ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ದೃಷ್ಟಿದೋಷವಿರುವ ಮಕ್ಕಳ ಗುಣಲಕ್ಷಣವಲ್ಲ? ಇವುಗಳಲ್ಲಿ ಯಾವುದು ದೃಷ್ಟಿದೋಷವಿರುವ ಮಕ್ಕಳ ಗುಣಲಕ್ಷಣವಲ್ಲ? ಆಪ್ಷನ್ ಎ, ದಿಕ್ಕು ಹಿಂಬಾಲಿಸುವಲ್ಲಿ ತೊಂದರೆ. ಆಪ್ಷನ್ ಬಿ, ಗೊಂದಲದ ನೋಟ ಬೀರುವುದು. ಆಪ್ಷನ್ ಸಿ, ತಪ್ಪು ಮಾಡುವುದು. ಆಪ್ಷನ್ ಡಿ, ಅಂತರವನ್ನು ಅಂದಾಜಿಸದೇ ಇರುವುದು. ಇವುಗಳಲ್ಲಿ ಯಾವುದು ದೃಷ್ಟಿದೋಷವಿರುವ ಮಕ್ಕಳ ಗುಣಲಕ್ಷಣವಲ್ಲ ಅಂತ ಹೇಳಿದ್ರೆ ಆಪ್ಷನ್ ಸಿ, ತಪ್ಪು ಮಾಡುವುದು. 18ನೇ ಪ್ರಶ್ನೆ, ಮಾತಿನ ದೋಷವುಳ್ಳ ಮಕ್ಕಳಿಗೆ ಸಹಕರಿಸಬೇಕಾದುದು. ಮಾತಿನ ದೋಷವುಳ್ಳ ಮಕ್ಕಳಿಗೆ ಸಹಕರಿಸಬೇಕಾದುದು. ಆಪ್ಷನ್ ಎ, ತರಗತಿಯಲ್ಲಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಪ್ರೋತ್ಸಾಹಿಸುವುದು. ಆಪ್ಷನ್ ಬಿ, ಸರಿಯಾದ ಪದ ಉಚ್ಚಾರಣೆ ಮಾಡಲು ಅವರಿಗೆ ಸಹಾಯ ಮಾಡುವುದು. ಆಪ್ಷನ್ ಸಿ, ಅವರ ದೋಷಪೂರಿತ ಮಾತು ಆಲಿಸಲು ಸಹಾಯ ಮಾಡುವುದು. ಆಪ್ಷನ್ ಡಿ, ಸಂಪೂರ್ಣ ಮೌಲ್ಯಮಾಪನಕ್ಕಾಗಿ ತಜ್ಞರ ಬಳಿಗೆ ಕಳುಹಿಸುವುದು. ಕೊಟ್ಟಿರುವ ಆಪ್ಷನ್ಸ್ಗಳಲ್ಲಿ ಮಾತಿನ ದೋಷವುಳ್ಳ ಮಕ್ಕಳಿಗೆ ಸಹಕರಿಸಬೇಕಾದುದು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಆಪ್ಷನ್ ಎ, ತರಗತಿಯಲ್ಲಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಪ್ರೋತ್ಸಾಹಿಸುವುದು ಎಂಬುದು ಇದಕ್ಕೆ ಸೂಕ್ತವಾದ ಉತ್ತರವಾಗಿದೆ. 19ನೇ ಪ್ರಶ್ನೆ, ಪ್ರತಿಭಾವಂತ ಮಗುವು. ಆಪ್ಷನ್ ಎ, ವೇಗವಾಗಿ ಮತ್ತು ಸುಲಭವಾಗಿ ಕಲಿಯುವುದು. ಆಪ್ಷನ್ ಬಿ, ಯಾವುದೇ ಯಾಂತ್ರಿಕ ರೂಢಿ ಇಲ್ಲದೆ ಕೇಳಿರುವ ಅಥವಾ ಓದಿರುವ ಮಾಹಿತಿಯನ್ನು ನೆನಪಿನಲ್ಲಿಡುವುದು. ಆಪ್ಷನ್ ಸಿ, ಸೂಕ್ತ ಕಾರಣಗಳನ್ನು ಕೊಡುವುದು. ಆಪ್ಷನ್ ಡಿ, ಪ್ರಚೋದನೆಗಳಿಗೆ ಕಡಿಮೆ ಅವಧಿಯವರೆಗೆ ಸ್ಪಂದಿಸುತ್ತದೆ ಅಂತ ಇದೆ. ಇಲ್ಲಿ ಪ್ರತಿಭಾವಂತ ಮಗುವಿನ ಒಂದು ಮುಖ್ಯ ಗುಣಲಕ್ಷಣವನ್ನು ಇಲ್ಲಿ ಕೇಳಲಾಗಿದೆ. ಕೊಟ್ಟಿರುವ ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ, ವೇಗವಾಗಿ ಮತ್ತು ಸುಲಭವಾಗಿ ಕಲಿಯುವುದು ಪ್ರತಿಭಾವಂತ ಮಗುವಿನ ಒಂದು ಗುಣಲಕ್ಷಣವಾಗಿದೆ. 20ನೇ ಪ್ರಶ್ನೆ, ಸಹಜ ಸಾಮರ್ಥ್ಯಗಳ ಶೈಕ್ಷಣಿಕ ಸಾಧನೆಗಿಂತ ಕಡಿಮೆ ಇರುವ ಮಂದ ಕಲಿಕಾಕಾರರ ಹೆಸರು. ಸಹಜ ಸಾಮರ್ಥ್ಯಗಳ ಶೈಕ್ಷಣಿಕ ಸಾಧನೆಗಿಂತ ಕಡಿಮೆ ಇರುವ ಮಂದ ಕಲಿಕಾಕಾರರ ಹೆಸರು. ಆಪ್ಷನ್ ಎ, ಹಿಂದುಳಿದವರು. ಆಪ್ಷನ್ ಬಿ, ಪ್ರತಿಭಾವಂತರು. ಆಪ್ಷನ್ ಸಿ, ಬಾಲಾಪರಾಧಿಗಳು. ಆಪ್ಷನ್ ಡಿ, ಬುದ್ಧಿಮಾಂದ್ಯರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಹಿಂದುಳಿದವರು. 21ನೇ ಪ್ರಶ್ನೆ, ತರಗತಿಯಲ್ಲಿ ಪರಿಣಾಮಕಾರಿ ಉಪನ್ಯಾಸವನ್ನು ಕೊಡುವಾಗ ಶಿಕ್ಷಕರು. ತರಗತಿಯಲ್ಲಿ ಪರಿಣಾಮಕಾರಿ ಉಪನ್ಯಾಸವನ್ನು ಕೊಡುವಾಗ ಶಿಕ್ಷಕರು. ಆಪ್ಷನ್ ಎ, ಕಣ್ಣುಗಳಲ್ಲಿ ಸಂಪರ್ಕ ಸೃಷ್ಟಿಸುವರು. ಆಪ್ಷನ್ ಬಿ, ಅರ್ಥಪೂರ್ಣ ಹಾವಭಾವಗಳನ್ನು ಬಳಸುವರು. ಆಪ್ಷನ್ ಸಿ, ಉಪನ್ಯಾಸ ವೇದಿಕೆಯಲ್ಲಿ ಸ್ಥಿರವಾಗಿ ನಿಲ್ಲುವರು.
ಆಪ್ಷನ್ ಡಿ ಧ್ವನಿ ಹಾಗೂ ಸ್ವರಮಾಧುರ್ಯದಲ್ಲಿ ಏರಿಳಿತ ಉಂಟು ಮಾಡುವರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಥಪೂರ್ಣ ಹಾವಭಾವಗಳನ್ನು ಬಳಸುವರು ಎಂಬುದಕ್ಕೆ ಸರಿಯಾದ ಉತ್ತರವಾಗಿದೆ. 22ನೇ ಪ್ರಶ್ನೆ, ದೃಶ್ಯ ವರದಿಗಳ ಮೂಲಕ ಕಲಿಕಾಕಾರರನ್ನು ದೂರ ನಿಯಂತ್ರಣ ಸ್ಥಳಗಳಿಗೆ ಸಾಗಿಸುವ ಮಾಧ್ಯಮಕ್ಕೆ ಒಂದು ಉದಾಹರಣೆ. ಆಪ್ಷನ್ ಎ ಶೈಕ್ಷಣಿಕ ದೂರದರ್ಶನ, ಆಪ್ಷನ್ ಬಿ ಶೈಕ್ಷಣಿಕ ಪ್ರಸಾರ, ಆಪ್ಷನ್ ಸಿ ಮೇಲುತಲೆ ಪ್ರಕ್ಷೇಪಕ, ಆಪ್ಷನ್ ಡಿ ದೂರವಾಣಿ. ದೃಶ್ಯ ವರದಿಗಳ ಮೂಲಕ ಕಲಿಕಾಕಾರರನ್ನು ದೂರ ನಿಯಂತ್ರಣ ಸ್ಥಳಗಳಿಗೆ ಸಾಗಿಸುವ ಮಾಧ್ಯಮಕ್ಕೆ ಒಂದು ಉದಾಹರಣೆ ಶೈಕ್ಷಣಿಕ ದೂರದರ್ಶನ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. 23ನೇ ಪ್ರಶ್ನೆ, ವಿದ್ಯಾರ್ಥಿಗಳೊಂದಿಗೆ ಸಂವಹನ ಎಂದರೆ? ವಿದ್ಯಾರ್ಥಿಗಳೊಂದಿಗೆ ಸಂವಹನ ಎಂದರೆ? ಆಪ್ಷನ್ ಎ ಕಾರ್ಯವೊಂದನ್ನು ಮಾಡಲು ಅವರಿಗೆ ಸೂಚಿಸುವುದು, ಆಪ್ಷನ್ ಬಿ ವಿಚಾರಗಳ ವಿನಿಮಯ, ಆಪ್ಷನ್ ಸಿ ಅವರಿಗೆ ಸೂಚನೆ ನೀಡುವುದು, ಆಪ್ಷನ್ ಡಿ ನಮ್ಮ ಯೋಚನೆ ಕುರಿತು ಅವರಿಗೆ ಸೂಚಿಸುವುದು. ವಿದ್ಯಾರ್ಥಿಗಳೊಂದಿಗೆ ಸಂವಹನ ಎಂದರೆ ವಿಚಾರಗಳ ವಿನಿಮಯ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. 24ನೇ ಪ್ರಶ್ನೆ, ಕೌಶಲ್ಯ ಕಲಿಕೆಯ ಮೊದಲ ಹಂತ. ಕೌಶಲ್ಯ ಕಲಿಕೆಯ ಮೊದಲ ಹಂತ. ಆಪ್ಷನ್ ಎ ನಿಷ್ಕೃಷ್ಟತೆ, ಆಪ್ಷನ್ ಬಿ ಹಸ್ತಪ್ರಯೋಗ, ಆಪ್ಷನ್ ಸಿ ಸಮನ್ವಯತೆ, ಆಪ್ಷನ್ ಡಿ ಅನುಕರಣೆ. ಕೌಶಲ್ಯ ಕಲಿಕೆಯ ಮೊದಲ ಹಂತ ಆಪ್ಷನ್ ಡಿ ಅನುಕರಣೆ. 25ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಮೂರ್ತ ಪರಿಕಲ್ಪನೆಯ ಉದಾಹರಣೆ ಆಗಿದೆ? ಇವುಗಳಲ್ಲಿ ಯಾವುದು ಮೂರ್ತ ಪರಿಕಲ್ಪನೆಯ ಉದಾಹರಣೆ ಆಗಿದೆ? ಆಪ್ಷನ್ ಎ ಸಾಮರ್ಥ್ಯ, ಆಪ್ಷನ್ ಬಿ ಕುರ್ಚಿ, ಆಪ್ಷನ್ ಸಿ ಬಲ, ಆಪ್ಷನ್ ಡಿ ಚಲನೆ. ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ಸ್ಗಳಲ್ಲಿ ಮೂರ್ತ ಪರಿಕಲ್ಪನೆಯ ಉದಾಹರಣೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಕುರ್ಚಿ. 26ನೇ ಪ್ರಶ್ನೆ, ಪರಿವಿಡಿ ಅಥವಾ ಶಬ್ದಕೋಶಗಳಲ್ಲಿ ಪದಗಳನ್ನು ಹುಡುಕಲು ಅಥವಾ ಪರಾಮರ್ಶಿಸಲು ಬಳಸುವ ಅಧ್ಯಯನ ತಂತ್ರವನ್ನು ಡ್ಯಾಶ್ ಎಂದು ಕರೆಯುವರು. ಪರಿವಿಡಿ ಅಥವಾ ಶಬ್ದಕೋಶಗಳಲ್ಲಿ ಪದಗಳನ್ನು ಹುಡುಕಲು ಅಥವಾ ಪರಾಮರ್ಶಿಸಲು ಬಳಸುವ ಅಧ್ಯಯನ ತಂತ್ರವನ್ನು ಡ್ಯಾಶ್ ಎಂದು ಕರೆಯುವರು. ಆಪ್ಷನ್ ಎ ಸಾಂಕೇತಿಕ ಓದುವಿಕೆ, ಆಪ್ಷನ್ ಬಿ ಅವಲೋಕನ, ಆಪ್ಷನ್ ಸಿ ಪುನಃ ಓದುವಿಕೆ, ಆಪ್ಷನ್ ಡಿ ಮೇಲೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಾಂಕೇತ ಓದುವಿಕೆ.
27ನೇ ಪ್ರಶ್ನೆ, ನಮ್ಮೊಳಗಿರುವ ಅಗತ್ಯತೆಗಳಿಂದಲೇ ಅಭಿಪ್ರೇರಣೆ ಆಗುವುದು. ವಿದ್ಯಾರ್ಥಿಯು ಮೊದಲ ಯಾವ ಅಗತ್ಯತೆಯನ್ನು ಪೂರೈಸಲು ಇಚ್ಛಿಸುವವು ಅಥವಾ ಇಚ್ಛಿಸುವುದು ಅಂತ ಇಲ್ಲಿ ಪ್ರಶ್ನೆ ಇರೋದು. ಆಪ್ಷನ್ ಎ ಪ್ರತಿಷ್ಠೆ, ಆಪ್ಷನ್ ಬಿ ಸಾಮಾಜಿಕ, ಆಪ್ಷನ್ ಸಿ ದೈಹಿಕ, ಆಪ್ಷನ್ ಡಿ ಆತ್ಮ ಸಾಕ್ಷಾತ್ಕಾರ ಅಂತ ಇದೆ. ನಮ್ಮೊಳಗಿರುವ ಅಗತ್ಯತೆಗಳಿಂದಲೇ ಅಭಿಪ್ರೇರಣೆ ಆಗುವುದು. ವಿದ್ಯಾರ್ಥಿಯು ಮೊದಲ ಯಾವ ಅಗತ್ಯತೆಯನ್ನು ಪೂರೈಸಲು ಇಚ್ಛಿಸುವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ದೈಹಿಕ ಅಗತ್ಯತೆಗಳನ್ನು. 28ನೇ ಪ್ರಶ್ನೆ, ತರಗತಿಯಲ್ಲಿ ಪಾಠವೊಂದನ್ನು ಪರಿಚಯಿಸಲು ಶಿಕ್ಷಕರು ಮೊದಲು ಮಾಡಬೇಕಾದ ಚಟುವಟಿಕೆ ಯಾವುದು? ತರಗತಿಯಲ್ಲಿ ಪಾಠವೊಂದನ್ನು ಪರಿಚಯಿಸಲು ಶಿಕ್ಷಕರು ಮೊದಲು ಮಾಡಬೇಕಾದ ಚಟುವಟಿಕೆ ಯಾವುದು? ಆಪ್ಷನ್ ಎ ತಾರ್ಕಿಕವಾಗಿ ವಿವರಿಸುವುದು, ಆಪ್ಷನ್ ಬಿ ಉದ್ದೇಶಗಳನ್ನು ತಿಳಿಸುವುದು, ಆಪ್ಷನ್ ಸಿ ಮೌಖಿಕವಾಗಿ ಅಧ್ಯಾಯ ಹೇಳುವುದು, ಆಪ್ಷನ್ ಡಿ ಕಪ್ಪು ಹಲಗೆಯ ಮೇಲೆ ಅಧ್ಯಾಯದ ಹೆಸರು ಬರೆಯುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಉದ್ದೇಶಗಳನ್ನು ತಿಳಿಸುವುದು. 29ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಪುನರ್ಬಲನದ ಉದಾಹರಣೆಯಾಗಿದೆ? ಇವುಗಳಲ್ಲಿ ಯಾವುದು ಪುನರ್ಬಲನದ ಉದಾಹರಣೆಯಾಗಿದೆ? ಆಪ್ಷನ್ ಎ ಇಲ್ಲ ಲತಾ, 45 ಉತ್ತರವಲ್ಲ. ಆಪ್ಷನ್ ಬಿ ಕಮಲಾ, ನೀನು ಕೀರ್ತಿಗೆ ಉತ್ತರಿಸಲು ಸಹಾಯ ಮಾಡಬಹುದೇ? ಆಪ್ಷನ್ ಸಿ ಓ ಇಲ್ಲ, ಪ್ರತಿ ಸಲದಂತೆ ನೀನು ತಪ್ಪು. ಆಪ್ಷನ್ ಡಿ ಸುನೀತಿ, ನೀನು ಸರಿಯಾಗಿ ಹೇಳಿದೆ. ಇಲ್ಲಿ ಕೊಟ್ಟಿರುವ ಒಂದು ಉದಾಹರಣೆಗಳಲ್ಲಿ ಸರಿಯಾದ ಪುನರ್ಬಲನದ ಉದಾಹರಣೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಸುನೀತಿ, ನೀನು ಸರಿಯಾಗಿ ಹೇಳಿದೆ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. 30ನೇ ಪ್ರಶ್ನೆ ಹಾಗೂ ಈ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ, ಮಕ್ಕಳಲ್ಲಿ ಸ್ವಯಂ ಅಧ್ಯಯನದ ರೂಢಿಯನ್ನು ಅಭಿವೃದ್ಧಿಪಡಿಸುವುದು ಸಾಧ್ಯವಾಗುವುದು? ಆಪ್ಷನ್ ಎ ಮಹಾನ್ ವ್ಯಕ್ತಿಗಳ ಉದಾಹರಣೆ ಕೊಡುವುದು, ಆಪ್ಷನ್ ಬಿ ಸ್ವ ಅಧ್ಯಯನದ ಕುರಿತು ಉಪನ್ಯಾಸ ನೀಡುವುದು, ಆಪ್ಷನ್ ಸಿ ನಮ್ಮ ಸ್ವಂತ ಉದಾಹರಣೆಯನ್ನು ಕೊಡುವುದು, ಆಪ್ಷನ್ ಡಿ ಹೊಸ ಸಾಹಿತ್ಯ ಲಭ್ಯವಾಗುವಂತೆ ಮಾಡುವುದು. ಮಕ್ಕಳಲ್ಲಿ ಸ್ವಯಂ ಅಧ್ಯಯನದ ರೂಢಿಯನ್ನು ಅಭಿವೃದ್ಧಿಪಡಿಸುವುದು ಹೇಗೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಹೊಸ ಸಾಹಿತ್ಯ ಲಭ್ಯವಾಗುವಂತೆ ಮಾಡುವುದು. ಫ್ರೆಂಡ್ಸ್, ಇದಿಷ್ಟು ಆಂಧ್ರ ಪ್ರದೇಶ ರಾಜ್ಯದ TET ಪರೀಕ್ಷೆಯ ಪ್ರಶ್ನೋತ್ತರಗಳಾಗಿವೆ. ಈ ವಿಡಿಯೋಗಳಿಂದ ನಿಮಗೆ ಉಪಯೋಗ ಆಗ್ತಾ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಕೊಡೋದ್ರ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.